Hi all, welcome to Jyothi vlogs. ಇವತ್ತಿನ ವಿಡಿಯೋ ಬಂದು ನಾನು ಯಾವ ಥರ ವ್ಲಾಗ್ ಮಾಡ್ತಾಯಿಲ್ಲ. ಇವತ್ತಿನ ಬಂದು ನಿಮಗೊಂದು ಒಳ್ಳೆ ಇನ್ಫಾರ್ಮೇಷನ್ ಕೊಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಏನಿಲ್ಲ, ಲಾಸ್ಟ್ ಟೈಮ್ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಹೇಳಿದರು, ನೀವು ಎಷ್ಟು ದಿನ ಆಯಿತು ಮುಡಿ ಕೊಟ್ಟು, ನಿಮಗೆ ಹೇರು ಬೇಗ ಗ್ರೋತ್ ಆದಂಗಿದೆ, ಯಾವ ರೀತಿ ನೀವು ಟಿಪ್ಸ್ ಯೂಸ್ ಮಾಡಿದ್ರಿ, ಹಾಗೆ ಏನು ಯೂಸ್ ಮಾಡಿದ್ರಿ ಅಂತಂದ್ಬಿಟ್ಟು ಕೇಳಿದರು. ವಿಡಿಯೋ ಮಾಡಿ ಅಕ್ಕ ಅಂತ ಕೇಳಿದರು. ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನೊಂದು, ಫಸ್ಟ್ ಆಫ್ ಆಲ್ ನಮಗೆ ಹೇರ್ ಫಾಲ್ ಯಾಕಾಗುತ್ತೆ ಅಂತ ಹೇಳ್ತೀನಿ. ನನಗೆ ಗೊತ್ತಿರೋ ಪ್ರಕಾರ, ನಾನು ಸ್ವಲ್ಪ ತಿಳ್ಕೊಂಡಿರೋ ಪ್ರಕಾರ, ಯಾಕಂದರೆ ನಾನು ಡೆಲಿವರಿ ಆಯಿತು, ಬಿಫೋರ್ ಡೆಲಿವರಿನೂ ಸ್ವಲ್ಪ ಟೆನ್ಷನ್ಸು, ಸ್ವಲ್ಪ ಯೋಚನೆ ಮಾಡಿರೋದ್ರಿಂದ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಯಿತು. ಸ್ವಲ್ಪ ಫ್ಯಾಮಿಲಿ ಪ್ರಾಬ್ಲಮ್ಸು ಅದು ಇದು ಅಂತ. After delivery, after marriage, okay, after ಡೆಲಿವರಿಗೆ ಮಗು ಆದಮೇಲಂತೂ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗೋಯ್ತು, ಎಲ್ಲ ಫುಲ್ಲು ಉದುರೋಯ್ತು. ಆಮೇಲೆ ನಮಗೆ ದೇವ್ರಿಗೆ ಹರಕೆನೂ ಇತ್ತಲ್ವ, ಸೊ ಹಂಗಾಗಿ ಮುಡಿ ಕೊಡೋಣ ಅಂತಂದ್ಬಿಟ್ಟು 5 ಮಂತ್ಸ್ ಆಯಿತು ಮುಡಿ ಕೊಟ್ಟು ನಾನು. ನೋಡಿ ಹೇಗೆ ಬೆಳೆದಿದೆ ಅಂತ. ನನ್ನ ಪ್ರಕಾರ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಅನ್ನಿಸ್ತು ನನಗೆ. ಯಾಕಂದರೆ ನಾನು ಮುಡಿ ಕೊಟ್ಟಾದಮೇಲೆ ತುಂಬ ಕೆಲವೊಂದು ಟಿಪ್ಸ್ಗಳನ್ನ ಚೆನ್ನಾಗಿ ಬಿಡದೆ ಯೂಸ್ ಮಾಡ್ತಾಯಿದ್ದೀನಿ. ಸೊ ಹಂಗಾಗಿ ಚೆನ್ನಾಗಿ ಆಗಿದೆ ಅಂತ ಅನ್ನಿಸ್ತು. ನನ್ನ ಫ್ರೆಂಡ್ಸು, ಕೊಲೀಗ್ಸ್ ಎಲ್ಲ ಹೇಳಿದ್ರು, ಇಲ್ಲ ನಿಂಗೆ ಚೆನ್ನಾಗಿ ಬಂದಿದೆ ಹೇರು ಈಗ ಅಂತ ಹೇಳ್ತಾಯಿದ್ರು. ಹಂಗಾಗಿ ನಾನೇನು ಟಿಪ್ಸ್ ಯೂಸ್ ಮಾಡಿದೆ ಮತ್ತು ಏನು ಯಾವ ರೀತಿ ಏನು ಹಚ್ಕೊಂಡೆ ಅಂತ ಅಂದ್ಬಿಟ್ಟು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನೊಂದು ಏನಂದರೆ, ನಾವು ಔಟ್ಸೈಡ್ ಹೋದಾಗ ಅಥವಾ ಈ ಅಡ್ವರ್ಟೈಸ್ಮೆಂಟ್ ಎಲ್ಲ ಕೊಡ್ತಾರಲ್ವ, ಆ ಆಯಿಲ್ ಹಚ್ಚಿದ್ರೆ ಈ ಥರ ಹೇರ್ ಗ್ರೋತ್ ಆಗುತ್ತೆ, 1 ಮಂತಲ್ಲೆಲ್ಲ ಬೆಳೆದ್ಬಿಡುತ್ತೆ, ಇಷ್ಟು ವೀಕಲ್ಲಿ ಹೇರ್ ಗ್ರೋತ್ ಆಗಿಬಿಡುತ್ತೆ, ಹೇರ್ ಫಾಲ್ ಕಮ್ಮಿ ಆಗಿಬಿಡುತ್ತೆ, ಅದೆಲ್ಲ ಸುಳ್ಳು ನನ್ನ ಪ್ರಕಾರ. ಯಾಕಂದರೆ ನಾನು ತುಂಬ ಥರ ಹೇರ್ ಆಯಿಲ್ನ ಯೂಸ್ ಮಾಡಿದ್ದೀನಿ, ತುಂಬ ಥರ ಎಲ್ಲ ಮಾಡಿದ್ದೀನಿ, ಯಾವುದೇ ರೀತಿ ನನಗೆ ರಿಸಲ್ಟ್ ಸಿಕ್ಕಿಲ್ಲ. ತುಂಬ ಅಂದರೆ ಹೇಳ್ತಾರೆ ಒಂದು 3 ಮಂತ್ಸು 4 ಮಂತ್ಸು ಹಂಗೆ ಯೂಸ್ ಮಾಡಬೇಕು, ಆಮೇಲೆ ರಿಸಲ್ಟ್ ಸಿಗೋದು ಅಂತ. ಆ ರೀತಿಯೂ ನಾನು ಟ್ರೈ ಮಾಡಿಬಿಟ್ಟಿದ್ದೀನಿ, ಯಾವುದು ನನಗೆ ವರ್ಕೌಟ್ ಆಗಲಿಲ್ಲ. ಇನ್ನೊಂದು ಏನಂದರೆ, ಕೆಲವೊಬ್ರಿಗೆ ಒಂದು ಹೇರ್, ಇವಾಗ ಒಂದು ಯಾವುದೋ ಒಂದು ಹೇರ್ ಆಯಿಲ್ ಆಗಿರ್ಬೋದು, ಶಾಂಪೂ ಆಗಿರ್ಬೋದು, ಕಂಡೀಷ್ನರ್ ಆಗಿರ್ಬೋದು, ಕೆಲವೊಬ್ರಿಗೆ ಸೆಟ್ ಆಗುತ್ತೆ, ಇನ್ನು ಕೆಲವೊಬ್ರಿಗೆ ಸೆಟ್ ಆಗಲ್ಲ. ಹಂಗಾಗಿ ನ್ಯಾಚುರಲ್ಲಾಗಿ ನಮ್ಮ ಮನೇಲಿ ಏನು ಸಿಗುತ್ತೋ, ನಮಗೆ ಏನು ಸಿಗುತ್ತೋ ಅದ್ರ ಮುಖಾಂತರ ನಾವು ಹೇರ್ ಗ್ರೋತ್ ಹೇಗೆ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಔಟ್ಸೈಡ್ದೇನು ಅಂದರೆ, ಸೇಮ್ ಇವಾಗ ನಾವು ಅವ್ರು ತೋರಿಸಿರೋ ಥರನೇ ಇಂಗ್ರೀಡಿಯೆಂಟ್ಸ್ ನಾವು ಯೂಸ್ ಮಾಡಿರ್ತೀವಿ, ಅವರು ಯೂಸ್ ಮಾಡಿರ್ತಾರೆ, ಡಿಫ್ರೆನ್ಸ್ ಏನೂ ಇರಲ್ಲ. ಇವಾಗ ಶಾಂಪೂಗಳಾಗಿರ್ಬೋದು, ಏನೋ ಒಂದು ಅಲೋವೆರಾದು ಏನೋ ಒಂದು ಶಾಂಪೂ ಆಗಿರ್ಬೋದು, ಕರಿ ಲೀಫ್ದು, ಈ ಥರ ಅದನ್ನು ನಾನು ಮನೇಲಿ ಯೂಸ್ ಮಾಡಿ ಮಾಡ್ತೀವಿ. ಬಟ್ ಅದಕ್ಕೆ ಏನು ಮಾಡ್ತಾರೆ ಅಂತಂದರೆ ಕೆಮಿಕಲ್ನ ಯೂಸ್ ಮಾಡ್ತಾರೆ. ಕೆಮಿಕಲ್ಲು ತುಂಬ ದಿನ ಬಾಳಿಕೆ ಬರಲಿ ಅಂತಂದ್ಬಿಟ್ಟು ಕೆಮಿಕಲ್ನ ಯೂಸ್ ಮಾಡ್ತಾರೆ. ಅದರಿಂದ ಏನಾಗುತ್ತೆ, ನಮಗೆ ಏರ್ ಗ್ರೋತ್ಗಿಂತ ಏರ್ ಫಾಲೇ ಜಾಸ್ತಿ ಆಗ್ತಿರುತ್ತೆ. ಹಾಗಾಗಿ ನನಗೇನು ವರ್ಕೌಟ್ ಆಗಲಿಲ್ಲ, ಬೇರೆಯವ್ರಿಗೆ ಹೆಂಗೋ ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ ನ್ಯಾಚುರಲ್ಲಾಗಿ ಏನೇನು ಮನೆಯಲ್ಲೇ ಯೂಸ್ ಮಾಡಿಕೊಂಡು ಬೇಗ ಹೇರ್ ಗ್ರೋತ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕೆಲವೊಂದು 2-3 ವೀಡಿಯೋ ಅನ್ಕೋತೀನಿ, ಬಿಫೋರ್ ನಾನು 2-3 ವೀಡಿಯೋ ಹಾಕಿದ್ದೀನಿ, ನಾನು ಯಾವ ಥರ ಯೂಸ್ ಮಾಡ್ತೀನಿ ಹೇರ್ ಗ್ರೋತ್ ಆಗೋಕ್ಕೆ ಅಂತ. ಯಾಕಂದರೆ ನನಗೆ ಅದರಲ್ಲಿ ಒಳ್ಳೆ ರಿಸಲ್ಟ್ ಸಿಕ್ಕಿರೋದ್ರಿಂದ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಆಮೇಲೆ ನಾನೇನೂ ಹಾಕಿಲ್ಲ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದರು, ಈ ಥರ ನಿಮಗೆ ಹೇಗೆ ಬೇಗ ಹೇರ್ ಗ್ರೋತ್ ಆಯಿತು, ಟಿಪ್ಸ್ ಹೇಳಿ ಅಕ್ಕ ಅಂತ ಅಂದ್ಬಿಟ್ಟು ಹೇಳಿದರು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆಯೇ ಫಸ್ಟ್ ಆಫ್ ಆಲ್ ಏನಂದರೆ, ನಮ್ಗೆ ಯಾಕೆ ಹೇರ್ ಫಾಲ್ ಜಾಸ್ತಿ ಆಗುತ್ತೆ ಅಂದರೆ, ನಮಗೆ ಫಸ್ಟು ನಾವು ಚೆನ್ನಾಗಿ ನೀರು ಕುಡ್ದಿಲ್ಲ ಅಂದರೆ, ಮತ್ತು ಒಳ್ಳೆ ರಿಚ್ ಪ್ರೋಟೀನ್ ಇರೋವಂಥ ಅಂಶಗಳು ಫುಡ್ಡು ನಾವು ಸೇವಿಸಿಲ್ಲ ಅಂತಂದರೆ, ಮತ್ತು ಹೆವಿ ಪ್ರೆಷರು, ಟೆನ್ಷನ್ಸ್ ತೊಗೊಂಡ್ರೆ, ಇದರಿಂದ ನಮಗೆ ಹೇರ್ ಫಾಲ್ ಜಾಸ್ತಿನೇ ಆಗುತ್ತೆ. ಹಾಗಾಗಿ ಅದನ್ನು ನಾವು ಪಡ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅನ್ನೋದು ನಮ್ಮಲ್ಲೇ ಇರುತ್ತೆ, ನಾವು ಮಾಡ್ಕೋಬೇಕಷ್ಟೇ, ಇನ್ನೇನು ಇಲ್ಲ. ನನ್ನ ಇವಾಗ ಮನೇಲಂತೂ ಈ ಹೇರ್ ಗ್ರೋತಿಗೆ ಏನೇನು ಅನ್ನೋದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ. ಕರಿಬೇವು, ಅಲೋವೆರಾ, ಮತ್ತು ದಾಸವಾಳ ಎಲೆ, ಹೂವು, ರೈಸ್ ವಾಟ್ರು, ಮತ್ತು ಮೆಂತ್ಯದು ಪ್ಯಾಕ್ ಬರುತ್ತಲ್ಲ, ಪ್ಯಾಕನ್ನ ಯೂಸ್ ಮಾಡಿ. ಅಲೋವೆರಾ ಅಂದರೆ ಅಲೋವೆರಾ ಜೆಲ್ನ ಅಂಗಡಿಯಿಂದ ತೊಗೊಂಡು ಬರಬೇಡಿ, ಅದಕ್ಕೂ ಕೂಡ ಕೆಮಿಕಲ್ನ ಯೂಸ್ ಮಾಡಿರ್ತಾರೆ. ಅಲೋವೆರಾ ನ್ಯಾಚುರಲ್ ಆಗಿರೋದು ಅಲೋವೆರಾನ ಯೂಸ್ ಮಾಡಿ. ಇದೇ ರೀತಿ ಕೆಲವೊಂದು ಆಯಿಲು ಮನೆಯಲ್ಲೇ ನಾವೇ ನ್ಯಾಚುರಲಾಗಿ ರೆಡಿ ಮಾಡಿರೋವಂಥ ಪ್ಯೂರ್ ಕೊಕೊನಟ್ ಆಯಿಲ್ನ ಯೂಸ್ ಮಾಡಿ. ಈ ರೀತಿ ಪ್ಯಾಕ್ ಆಗಲಿ ಆಯಿಲ್ನ ನಾವೇ ರೆಡಿ ಮಾಡಿಕೊಂಡು ಯೂಸ್ ಮಾಡಬೇಕು. ಮತ್ತು ಚಿಯಾ ಸೀಡ್ಸು, ಫ್ಲ್ಯಾಕ್ಸ್ ಸೀಡ್ಸು, ಅದರಿಂದೆಲ್ಲ ನಾನು ಒಂದೆರಡು ವೀಡಿಯೋ ಹಾಕಿದ್ದೀನಿ ನಿಮಗೆ. ಮತ್ತು ಮೇಯ್ನ್ ಇಂಗ್ರೀಡಿಯೆಂಟ್ ಆನಿಯನ್ನು ಮತ್ತು ಚಿಕ್ಕ ಈರುಳ್ಳಿ ಅಂತ ಬರುತ್ತಲ್ವ, ಅದನ್ನು ಆ ರೀತಿಯೆಲ್ಲ ಪ್ಯಾಕ್ ಆಗಲಿ ಆಯಿಲ್ಗಾಗಲಿ ಆ ರೀತಿಯೆಲ್ಲ ಹಾಕ್ಕೊಂಡು ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಒಳ್ಳೆ ರಿಸಲ್ಟ್ ಅಂತೂ ಸಿಕ್ಕಿದೆ. ಇನ್ನೊಂದು ಹಾಗಂತ ಒಂದು ಸಲ ಎರಡು ಸಲ ಮಾಡಿಬಿಟ್ಟು ಬಿಟ್ಬಿಟ್ರೆ ಅದರಿಂದ ಖಂಡಿತ ರಿಸಲ್ಟ್ ಸಿಕ್ಕಲ್ಲ. ಏನಿಲ್ಲ ಅಂದರೂ ಕಂಟಿನ್ಯೂಸ್ಸು ನಿಮಗೆ ವೀಕ್ಲಿ ಒನ್ ಟೈಮ್ ಮಾಡೋಕ್ಕಾಗಿಲ್ಲ ಅಂತಂದರೆ ಮಂತ್ಲಿ 2 ಟೈಮ್ಸ್ ಇಲ್ಲ 3 ಟೈಮ್ಸ್ನ ಮಾಡಿ ಸಾಕು. ಯಾವಾಗ ನಿಮ್ಗೆ ಫ್ರೀ ಇರುತ್ತೋ ಆವಾಗ ಮಾಡಿ. ಇನ್ನೊಂದು ಆಯ್ಲಿ ಹೇರಲ್ಲಿ ಯಾವತ್ತೂ ಮಾಡೋಕ್ಕೆ ಹೋಗಬಾರ್ದು, ಫುಲ್ಲು ಡ್ರೈ ಇರಬೇಕು ಹೇರು, ಆವಾಗ ಯೂಸ್ ಮಾಡಿ. ತುಂಬ ಅಂದರೆ ಒಳ್ಳೆ ರಿಸಲ್ಟ್ ಅಂತೂ ಕೊಡುತ್ತೆ. ಯಾಕಂದರೆ ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿರೋದ್ರಿಂದ ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ.
ಇವತ್ತು ಬಂದು ಹಾಗೆಯೇ ನಿಮಗೆ ಒಂದು ಒಳ್ಳೆಯ ವಿಡಿಯೋ ಮುಖಾಂತರ ನಿಮಗೆ ತಿಳಿಸೋಣ ಅಂತ ಇವತ್ತೊಂದು ರೆಮಿಡಿನ ತೊಗೊಂಡು ಬಂದಿದ್ದೀನಿ. ಆ ರೆಮಿಡಿ ಸಿಂಪಲ್ ಅಂದರೆ ಸಿಂಪಲ್ ರೆಮಿಡಿ, ಅದನ್ನ ತೋರಿಸ್ಕೊಡ್ತೀನಿ. ಹಾಗೆಯೇ ಮುಂದಿನ ವೀಡಿಯೋಗಳಲ್ಲೂ ನಿಮಗೆ ಯಾವ ರೀತಿ ಪ್ಯಾಕ್ನ ಯೂಸ್ ಮಾಡಬೇಕು, ಯಾವ ರೀತಿ ಮಾಡಬೇಕು, ಮತ್ತು ಯಾವ ರೀತಿ ಆಯಿಲ್ನ ಮನೇಲೇ ರೆಡಿ ಮಾಡ್ಕೋಬೇಕು ಅನ್ನೋದು ನಾನು ನಿಮಗೆ ವೀಡಿಯೋಸ್ನ ತಿಳಿಸ್ಕೊಡ್ತೀನಿ. ಬನ್ನಿ ಈಗ ಒಂದು ಒಳ್ಳೆಯ ರೆಮಿಡಿನ ನೋಡ್ಕೊಂಡು ಬರೋಣ.
ನಾನಿಲ್ಲಿ ಫ್ರೆಶ್ ಅಲೋವೆರಾನ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಎತ್ತಿ ಸಪ್ರೇಟಾಗಿ ಇಟ್ಕೊಂಡಿದ್ದೆ. ಇಲ್ಲಿ ನಮ್ಮ ಗಿಡದಲ್ಲೇ ಹಾಕಿದ್ವಿ ಅಲೋವೆರಾ. ಸೊ ಆದಷ್ಟು ನ್ಯಾಚುರಲ್ ಆಗಿರೋದನ್ನೇ ತೊಗೊಳ್ಳಿ ಅಲೋವೆರಾ. ಯಾಕಂದರೆ ಜೆಲ್ಲೆಲ್ಲ ಯೂಸ್ ಮಾಡಿದ್ರೆ ಅದಕ್ಕೆ ಕೆಮಿಕಲ್ ಹಾಕಿರ್ತಾರೆ, ಪ್ಯೂರ್ ಅಂತ ಹೇಳ್ತಾರೆ, ಪ್ಯೂರ್ ಅಂತೂ ಸಿಗೋದೇ ಇಲ್ಲ ಅಂಗಡಿಗಳಲ್ಲಿ, ಕೆಮಿಕಲ್ ಅಂತ ಯೂಸ್ ಮಾಡೇ ಮಾಡಿರ್ತಾರೆ. ಅದಕ್ಕೆ ಆದಷ್ಟು ಫ್ರೆಶ್ ಅಲೋವೆರಾನ ತಗೊಂಡು ಯೂಸ್ ಮಾಡಿ. ಇದಂತೂ ಸ್ಕಿನ್ನಿಗೆ, ಕೂದಲಿಗೆ ಸಿಕ್ಕಾಪಟ್ಟೆ ಒಳ್ಳೆಯದು ತುಂಬಾ. ಮತ್ತು ಇದರಲ್ಲಿ ಜ್ಯೂಸ್ ಕೂಡ ಎಲ್ಲ ಮಾಡ್ಕೊಂಡು ಕುಡಿತಾರಂತೆ, ಹೆಲ್ತ್ಗಂತೂ ತುಂಬ ಒಳ್ಳೆಯದು. ಕುಡಿಯೋಕೆ ಗಿಡಿಯೋಕ್ಕೆಲ್ಲ ಆಗೋದಿಲ್ಲ ನಮಗೆ. ಏರ್ಗೆ ಸ್ಕಿನ್ಗೆಲ್ಲ ಯೂಸ್ ಮಾಡ್ಕೋಬೋದು. ನನಗಂತೂ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಯಾಕಂದರೆ ನಾನು ಗೂಗಲಲ್ಲೆಲ್ಲ ಸರ್ಚ್ ಮಾಡ್ತಿರ್ತೀನಿ, ಯಾವುದು ಅಂದರೆ ಏನಕ್ಕೆ ಯಾವುದು ಒಳ್ಳೆಯದು ಅಂತೆಲ್ಲ ನೋಡ್ತಾ ಇರ್ತೀನಿ. ಅದರಲ್ಲಿ ಏನಾದರೂ ಒಂದು ಟ್ರೈ ಮಾಡ್ತಾಯಿರ್ತೀನಿ ನಾನು. ಹಾಗಾಗಿ ನಿಮಗೂ ತೋರಿಸೋಣ ಅಂತ ನೋಡಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಬಂದು ಫ್ರೆಶ್ ಅಲೋವೆರಾ ತೊಗೊಂಡಿದ್ನಲ್ವ, ಅದು ಸಿಪ್ಪೆ ಎಲ್ಲ ರಿಮೂವ್ ಮಾಡಿಬಿಟ್ಟು ಅದು ಜೆಲ್ ಮಾತ್ರ ನಾನು ಒಂದು ಸಪ್ರೇಟಾಗಿ ಬೌಲಲ್ಲಿ ಹಾಕಿಕ್ಕೋತಾ ಇದ್ದೀನಿ. ಕೂದಲು ಸ್ವಲ್ಪ ಕಮ್ಮಿನೇ ಚಿಕ್ಕದಾಗೆ ಇರೋದ್ರಿಂದ ನಾನು ಒಂದು ಫುಲ್ ಆಗುವಷ್ಟು ತೊಗೊಂಡಿದ್ದೆ. ಅದು ಚಿಕ್ಕ ಚಿಕ್ಕದಾಗೆ ಇತ್ತು, ಅದಕ್ಕೋಸ್ಕರ ಅದನ್ನ ಜೆಲ್ನೆಲ್ಲ ಸಪ್ರೇಟ್ ಮಾಡ್ಕೊಂಡು ಅದನ್ನು ಸ್ವಲ್ಪ ಗಟ್ಟಿ ಅನ್ನಿಸ್ತಿತ್ತು, ಸ್ಪೂನಲ್ಲಿ ಸ್ವಲ್ಪ ಅದನ್ನು ಕಿವುಚಿ ಜೆಲ್ ರೂಪದಲ್ಲಿ ಮಾಡ್ತಾಯಿದ್ದೀನಿ. ಬೇಕಾದರೆ ಕೈಯಲ್ಲೂ ಇದು ಮಾಡಿ ಪರವಾಗಿಲ್ಲ, ಆ ಜೆಲ್ ಥರ ಆಗಬೇಕು, ಅದೇ ಸರಿ ಹೋಗುತ್ತೆ. ಹಾಗೆಯೇ ಇಲ್ಲಿ ನೋಡಿ, ಎಲ್ಲರಿಗೂ ಆಯಿಲು ಪ್ಯೂರ್ ಕೊಕೊನಟ್ ಆಯಿಲೇ ಸಿಕ್ಕಲ್ಲ, ಪ್ಯಾರಾಶೂಟು ಯೂಸ್ ಮಾಡ್ಬೋದು, ಅದು ಚೆನ್ನಾಗಿದೆ. ಹಾಗಾಗಿ ನಾನಿಲ್ಲಿ ಪ್ಯೂರ್ ಕೊಕೊನಟ್ ಆಯಿಲ್ ನಮ್ಮ ಮನೇಲಿತ್ತು ಆಲ್ರೆಡಿ, ಧರ್ಮಸ್ಥಳಕ್ಕೆ ಹೋದಾಗ ತಂದಿದ್ವಿ. ಅದನ್ನೇ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ಗೆ ಸೇರಿಸ್ಕೋತಾ ಇದ್ದೀನಿ. ಇಲ್ಲಿ ಏನೂ ಮಿಕ್ಸ್ ಮಾಡೋ ಅಷ್ಟಿಲ್ಲ, ಜಸ್ಟ್ ಅಲೋವೆರಾ ಜೆಲ್ಲು ಹಾಗೆಯೇ 3 ಟೇಬಲ್ ಸ್ಪೂನಷ್ಟು ಪ್ಯೂರ್ ಕೊಕೊನಟ್ ಆಯಿಲ್ನ ಹಾಕ್ಕೋಬೇಕು. ಇದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 10 ಮಿನಿಟ್ಸ್ನ ಬಿಟ್ಬಿಡಬೇಕು. ಇದು ನೀಟಾಗಿ ಹೊಂದ್ಕೋಬೇಕು. ಹೊಂದ್ಕೊಂಡು ಆಮೇಲೆ ಆಫ್ಟರ್ ಯೂಸ್ ಮಾಡಬೇಕು.
ಜೆಲ್ಲೆಲ್ಲ ರೆಡಿ ಆಗಿದೆ ನೋಡಿ. ಒಂದು 10 ಮಿನಿಟ್ಸ್ ಬಿಟ್ಟರೆ ಸಾಕು, ಅಲೋವೆರಾ ಮತ್ತು ಕೊಬ್ಬರಿ ಎಣ್ಣೆ ಎರಡು ನೀಟಾಗಿ ಹೊಂದಿಕೆ ಆಗುತ್ತೆ.
ಇಲ್ಲಿ ನಾನು ಯೂಸ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ.
ಅದು ಆದಮೇಲೆ ನೋಡಿ ಈ ರೀತಿ ಜೆಲ್ ಆಗುತ್ತೆ. ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ನಾವು ನೀಟಾಗಿ ಹಚ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಈಗ ನಾನೀಗ ಇದು ಅಪ್ಲೈ ಮಾಡ್ತೀನಿ.
ರೂಟ್ಸಲ್ಲಿ ನೀಟಾಗಿ ಅಪ್ಲೈ ಮಾಡಬೇಕು. ಮತ್ತು ಕೂದಲಿಗೂ ಅಷ್ಟೇ ನೀಟಾಗಿ ಅಪ್ಲೈ ಮಾಡಬೇಕು. ಪ್ಯಾಚ್ ಪ್ಯಾಚ್ ಥರ ಎಲ್ಲ ಇರುತ್ತಲ್ವ, ಸೊ ಹಂಗಾಗಿ ನನಗೆ ಹಾಗೆ ಆಗಿತ್ತು, ಸ್ವಲ್ಪ ಪ್ಯಾಚಿ ಪ್ಯಾಚಿ ಥರ ಆಗೋಗಿತ್ತು. ಸೊ ಎಲ್ಲದಕ್ಕೂ ತುಂಬ ಹೆಲ್ಪ್ ಆಗುತ್ತೆ, ತುಂಬ ಒಳ್ಳೆಯದು. ಈ ರೀತಿ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಚೆನ್ನಾಗಿ ರೂಟ್ಸ್ ಎಲ್ಲ ನೀಟಾಗಿ ಕೈ ಬೆರಳಲ್ಲೇ ಒಂದು 15 ಮಿನಿಟ್ಸು ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಆಲ್ಮೋಸ್ಟ್ ಈಗ ಯಾವುದ್ರಲ್ಲೂ ಯಾವುದೆಲ್ಲ ಇಲ್ಲ ಎಲ್ಲ ನ್ಯಾಚುರಲ್ ಅಂತ ಹೇಳಿದ್ರು ಅದು ಮಿಕ್ಸ್ ಮಾಡ್ದಿರ ಅಂತೂ ಇರೋದಕ್ಕೆ ಸಾಧ್ಯನೇ ಇಲ್ಲ. ಕೆಮಿಕಲ್ ಯೂಸ್ ಮಾಡೇ ಮಾಡಿರ್ತಾರೆ. ಯಾಕಂದರೆ ಅದು ತುಂಬ ದಿನ ಬಾಳಿಕೆ ಬರಬೇಕಲ್ವ, ಅವ್ರಿಗೂ ಸೇಲ್ ಆಗಬೇಕು, ಹಂಗಾಗಿ ಯೂಸ್ ಮಾಡೇ ಮಾಡಿರ್ತಾರೆ. ಈಗ ಮಸಾಜ್ ಎಲ್ಲ ಮಾಡಿದ್ದೀನಿ. ಒಂದು ಹಾಫ್ ಆನ್ ಅವರ್ ಬಿಟ್ಟು ತಲೆಗೆ ಹೇರ್ ವಾಶ್ ಮಾಡಬೇಕು. ಹಾಫ್ ಆನ್ ಅವರ್ ಬಿಟ್ಟು ತಲೆಗೆ ಹೇರ್ ವಾಶ್ ಮಾಡಿ ತೋರಿಸ್ತೀನಿ. ಅಲೋವೆರಾ ಅಂತೂ ತುಂಬ ಅಂದರೆ ತುಂಬ ಒಳ್ಳೆ ಶೈನಿಂಗ್ ಕೊಡುತ್ತೆ, ಹಾಗೆ ಹೇರ್ ಗ್ರೋತ್ ಆಗುತ್ತೆ, ಹಾಗೆ ಹೇರ್ ಫಾಲ್ ಕೂಡ ಕಂಟ್ರೋಲ್ ಮಾಡುತ್ತೆ. ಸ್ಕಿನ್ಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಸ್ಕ್ಲ್ಯಾಪ್ಗೆ ನೀಟಾಗಿ ಹಾಕಿ ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ರಕ್ತ ಪರಿಚಲನೆ ಚೆನ್ನಾಗಾಗುತ್ತೆ. ಹಾಗೆಯೇ ಹೇರು ಎಲ್ಲೆಲ್ಲಿ ನಮಗೆ ಪ್ಯಾಚಸ್ ಥರ ಇರುತ್ತಲ್ವ, ಅಲ್ಲಿ ಎಲ್ಲಿ ರಕ್ತ ಸಂಚಲನ ಆಗೋದಿಲ್ವೋ ಅಲ್ಲಿ ಹೇರ್ ಗ್ರೋತ್ ಆಗಲ್ಲ. ಹಾಗಾಗಿ ನಾವು ಚೆನ್ನಾಗಿ ಸ್ಲ್ಯಾಬ್ನ ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ, ನೀವು ಮಸಾಜ್ ಮಾಡೋ ಟೈಮಲ್ಲಿ ಹೇರ್ ಬರುತ್ತೆ, ಇಲ್ಲ ಅಂತಲ್ಲ. ಇಲ್ಲಿ ನೋಡಿ, ನನ್ನ ಕೈಯಲ್ಲಿ ನೋಡಿ, ಸಣ್ಣ ಸಣ್ಣ ಹೇರ್ ಬರುತ್ತೆ, ಅದಕ್ಕೆ ನೀವು ಟೆನ್ಷನ್ ತೊಗೋಬೇಡಿ. ಹೇರ್ ಹೋದರೆ ಹೋಗಲಿ, ಚೆನ್ನಾಗಿ ಈಗ ಮತ್ತೆ ಹುಟ್ಟಿ ಬರೋ ಕೂದಲನ್ನ ಚೆನ್ನಾಗಿ ಸೊಂಪಾಗಿ ಬೆಳಿಬೇಕು ಅಂದರೆ ಒಂದು ಸಲ ಚೆನ್ನಾಗಿ ಜಾಸ್ತಿ ಹಾರ್ಡಾಗಿ ಮಸಾಜ್ ಮಾಡಬೇಡಿ. ಸ್ವಲ್ಪ ಲೈಟಾಗಿ ಒಂದು 15 ಮಿನಿಟ್ಸ್ ನಿಧಾನಕ್ಕೆ ಮಸಾಜ್ ಮಾಡೋದ್ರಿಂದ ರಕ್ತ ಸಂಚಲನ ಚೆನ್ನಾಗಾಗುತ್ತೆ, ಹಾಗೆ ನಮಗೆ ಹೆಡ್ಡೇಕ್ ಕೂಡ ಕಮ್ಮಿ ಆಗುತ್ತೆ, ಹೇರ್ ಗ್ರೋತು ಕೂಡ ಚೆನ್ನಾಗಾಗುತ್ತೆ. ಓಕೆನಾ? ಇಷ್ಟೇ. ಇನ್ನು ಹಾಫ್ ಆನ್ ಅವರ್ ಬಿಟ್ಟು ನಾನು ತಲೆ ಹೇರ್ ವಾಶ್ ಮಾಡಿ ತೋರಿಸ್ತೀನಿ. ಎಷ್ಟು ತಲೆ ಕೂದಲು ಎಷ್ಟು ಶೈನಿಂಗ್ ಆಗಿರುತ್ತೆ ಅಂದರೆ, ಇದು ಅಲೋವೆರಾದು ಮ್ಯಾಜಿಕ್ಕೇ ಅದು ಚೆನ್ನಾಗಾಗುತ್ತೆ. ಸೊ ಹಂಗಾಗಿ ಈ ರೀತಿ ವೀಕ್ಲಿ ಒನ್ಸು ಚೆನ್ನಾಗಿ ಏನಾದರೂ ಒಂದು ಇದನ್ನು ಯೂಸ್ ಮಾಡ್ತಾಯಿರಿ, ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಓಕೆನಾ? ಓಕೆ, ಆಫ್ಟರ್ 30 ಮಿನಿಟ್ಸ್ ನಾನು ಹೇರ್ ವಾಶ್ ಮಾಡ್ಕೊಂಡು ಬರ್ತೀನಿ. ಸಾಫ್ಟಾಗಿದೆ ಅಂದರೆ ಕೂದಲು, ಸುಮ್ಮನೆ ಎಷ್ಟು ಸಾಫ್ಟಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಇದೇ ಥರನೇ ನಾನು ಅಷ್ಟೇ ವೀಕ್ಲಿ ಒನ್ಸ್ ಟ್ರೈ ಮಾಡ್ತಾ ಇರ್ತೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬಟ್ ನಾವು ನೀಟಾಗಿ ಹಾಕ್ಬಿಟ್ಟು ನೀಟಾಗಿ ಈ ಸ್ಕ್ಲ್ಯಾಪ್ ಎಲ್ಲ ನೀಟಾಗಿ ಮಸಾಜ್ ಮಾಡಬೇಕು. ನೋಡಿ, ನನಗೆ ಸೇಮು ಇಲ್ಲಿ ಕಾಣಿಸ್ತಿದೆಯಲ್ವ, ಈ ಥರ ಗ್ಯಾಪ್ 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 ಗ್ಯಾಪು ಜಾಸ್ತಿ ಇತ್ತು. ಸೊ ನಾನು ಈ ರೀತಿ ಮನೆಯಲ್ಲೇ ನ್ಯಾಚುರಲ್ಲಾಗಿ ಹೋಮ್ ರೆಮಿಡೀಸ್ ಟ್ರೈ ಮಾಡ್ತಿರೋದ್ರಿಂದ ಆಲ್ಮೋಸ್ಟ್ ನನಗೆ ಹೇರ್ ಫಾಲು ಅಷ್ಟೇ, ಹಾಗೆಯೇ ಕೂದಲು ಕೂಡ ಮೊದಲಿಗಿಂತ ತುಂಬ ಚೆನ್ನಾಗಿ ಬೇಗ ಗ್ರೋತ್ ಆಗ್ತಾಯಿದೆ. ನೀವು ಒಂದು ಸಲ ಇದೇ ಥರ ಟ್ರೈ ಮಾಡ್ತಾಯಿರಿ. ಇನ್ನೂ ಮುಂದಕ್ಕೆ ನಿಮಗೆ ಒಳ್ಳೊಳ್ಳೆ ವೀಡಿಯೋಸ್ನ ನಾನು ಹಾಕ್ತಾ ಇರ್ತೀನಿ. ಪ್ಯಾಕು ಮತ್ತು ಹೇರ್ ಆಯಿಲ್ಸು ಯಾವ ರೀತಿ ನ್ಯಾಚುರಲ್ಲಾಗಿ ಮಾಡೋದು ಮತ್ತು ಹೇಗೆ ನಾವು ಮೇಂಟೈನ್ ಮಾಡಬೇಕು ಕೂದಲು ಅನ್ನೋದನ್ನು ನಾನು ಟಿಪ್ಸ್ ಕೊಡ್ತಾ ಇರ್ತೀನಿ. ನೀವು ಟ್ರೈ ಮಾಡಿ, ನ್ಯಾಚುರಲ್ಲಾಗಿ ಟ್ರೈ ಮಾಡಿ. ತುಂಬ ಅಂತೂ ಒಳ್ಳೆ ರಿಸಲ್ಟ್ ಅಂತೂ ಪಕ್ಕ ಕೊಡುತ್ತೆ. ಮಾಡಿದ್ರೆ ಒಂದಿನ ಎರಡು ದಿನ ಮಾಡಿಬಿಟ್ಟು ಬಿಡಬಾರ್ದು, ಕಂಟಿನ್ಯೂಸ್ ಮಾಡ್ತಾಯಿರಿ. ಯಾಕಂದರೆ ನಾವಿಲ್ಲಿ ಔಟ್ಸೈಡ್ ಹೋಗಿ ತೊಗೊಂಬರೋ ಅಂಥದ್ದು ಏನೂ ಇರಲ್ಲ, ಮನೆಯಲ್ಲೇ ಏನು ಸಿಗುತ್ತೋ ಅದರಲ್ಲೇ ನ್ಯಾಚುರಲ್ಲಾಗಿ ರೆಮಿಡೀಸ್ನ ಮಾಡಿಕೊಂಡು ಮಾಡೋ ಅಂಥದ್ದು ತುಂಬ ಈಸಿಯಾಗೂ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ನನಗೆ ಎಷ್ಟು ಪ್ಯಾಚಿ ಪ್ಯಾಚಿ ಇತ್ತು ಅಂದರೆ ಆ ಥರ ಇತ್ತು. ಈಗ ನೋಡಿ ಎಷ್ಟು ಸಾಫ್ಟಾಗಿದೆ. ಇಲ್ಲಿ ನೋಡಿ, ಹಿಂಗೆ ತೋರಿಸ್ತಾ ಇದ್ದೀನಿ ನಿಮ್ಗೆ. ಇಲ್ಲಿ ನೋಡಿ ಎಷ್ಟು ಸಾಫ್ಟಾಗಿದೆ. ಮತ್ತು ಇದು ಅಷ್ಟೇ, ಶಾಂಪು ಅಷ್ಟೇ, ಸೀಗೆಕಾಯಿ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ನಾನು ಜಾಸ್ತಿ ಅಂದರೆ ಸೀಗೆಕಾಯಿ ಇಲ್ಲಾಂದರೆ ಕ್ಲಿನಿಕ್ ಪ್ಲಸ್ ಶಾಂಪು ಒಂದು ಯೂಸ್ ಮಾಡ್ತೀನಿ, ಅಷ್ಟು ಬಿಟ್ಟರೆ ಇನ್ನೇನು ಯೂಸ್ ಮಾಡೋದಿಲ್ಲ. ಕಂಡೀಷ್ನರು ಆ ಥರ ಎಲ್ಲ ಏನೂ ಹಾಕೋದಿಲ್ಲ. ಅದೊಂದು ನನಗೆ ಸೆಟ್ ಆಗಿರೋದ್ರಿಂದ ನಾನು ಅದನ್ನೇ ಯೂಸ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಇಷ್ಟೇ ಇವತ್ತಿನ ವೀಡಿಯೋ.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ನಿಮಗೆ ಯಾವ ರೀತಿ ಬೇರೆ ಥರ ವೀಡಿಯೋಸ್ ಬೇಕಂದರೆ ಪ್ಲೀಸ್ ಕಮೆಂಟ್ ಮೂಲಕ ನಮಗೆ ತಿಳಿಸಿ. So thank you so much, thank you.